ರಾಜ್ಯಪಾಲರು ಸೌಧದಲ್ಲಿ ಭಾಷಣ ನೀಡಲು ನಿರಾಕರಿಸಿದ್ದಾರೆ. ಕರ್ನಾಟಕದ ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ ಅವರು ವಿಧಾನಮಂಡಲದ ಜಂಟಿ ಅಧಿವೇಶನದಲ್ಲಿ ಸರ್ಕಾರದ ಮಾಡಿದ ಭಾಷಣವನ್ನು ಓದಲು ನಿರಾಕರಿಸಿದ್ದಾರೆ. ಇದರಿಂದ ಸರ್ಕಾರ, ರಾಜ್ಯಪಾಲ ನಡುವಿನ ರಾಜನೀತಿಕ ಸಂಘರ್ಷ ಮತ್ತಷ್ಟು ಗಟ್ಟಿಯಾಗಿರುವುದು ಗಮನಕ್ಕೆ ಬಂದಿದೆ. ಅಹಿಂದ ಸಮುದಾಯ ನಾಯಕರಿಂದ ಕಾಂಗ್ರೆಸ್ ಮೇಲೆ ತೀವ್ರ ಅಭಿಪ್ರಾಯ. ಅಹಿಂದ ಅಹಿಂದ ಸಮುದಾಯ ನಾಯಕ ಸಿದ್ದಣ್ಣ ತೇಜಿ ಅವರು ಸಿದ್ದರಾಮಯ್ಯ ಅವರನ್ನು ಎರಡು ಸಾವಿರ ಇಪ್ಪತ್ತೆಂಟರವರೆಗೆ ಮುಖ್ಯಮಂತ್ರಿಯಾಗಿ ಮುಂದುವರಿಯಬೇಕು ಎಂದು ಒತ್ತಾಯ ಮಾಡಿದ್ದಾರೆ ಹಾಗೂ ಸರ್ಕಾರದ ವಿರೋಧಿತ ಕ್ರಮಗಳ ವಿರುದ್ಧ ತೀವ್ರ ಪ್ರತಿಕ್ರಿಯೆ ನೀಡಿದ್ದಾರೆ. ಉಡುಪಿ ಜಿಲ್ಲಾಧಿಕಾರಿ ಮೇಲಿನ ಧಾರ್ಮಿಕ ಜಂಜಾಲ ಬಗೆಯದ್ದಾಗಿ ವಿವಾದ. ಉಡುಪಿ ನಿರೀಕ್ಷಣಾ ಸಮಾರಂಭದ ವೇಳೆಯಲ್ಲಿ ಜಿಲ್ಲೆಯ ಅಧಿಕಾರಿಯೊಬ್ಬರು ಸಾಧಾರಣವಾಗಿ ಸಹಭವಿಸಿದ್ದ ಸ್ಯಾಫ್ರನ್ ಧ್ವಜ ಹಿಡಿದಿರುವ ಆರೋಪದ ಬಗ್ಗೆ ಕಾಂಗ್ರೆಸ್ ಸರ್ಕಾರ ಕ್ರಮ ಕೈಗೊಳ್ಳಬೇಕೆಂದು ಕೋರುತ್ತಿದೆ. ಶಿಕ್ಷಕರಿಗೆ ಪ್ರಮುಖ ಸುಧಾರಣೆ, ಮುಖ್ಯೋಪಾಧ್ಯಾಯರ ಬಡ್ತಿ ನಿಯಮ ಬದಲಾವಣೆ. ಕರ್ನಾಟಕದಲ್ಲಿ ಶಿಕ್ಷಕರಿಗೂ ವಿಶೇಷವಾಗಿ ಮುಖ್ಯೋಪಾಧ್ಯಾಯರ ಪ್ರಮೋಷನ್ ಬಡ್ತಿ ನೀತಿಗಳಿಗೆ ಹೊಸ ಬದಲಾವಣೆ ನೀಡಲಾಗಿದೆ. ಇದು ಶಿಕ್ಷಣ ವಲಯದ ಸಹಾಯಕಕ್ಕೆ ಉತ್ತಮ ಸುದ್ದಿಯಾಗಿದೆ. ಕರ್ನಾಟಕದಲ್ಲಿ ಶೀತ ಹವಾಮಾನ ಮುಂದುವರಿಕೆ. ಇಂದಿಗೂ ದಕ್ಷಿಣ ಕರ್ನಾಟಕದಲ್ಲಿ ಒಣ ಶೀತ ಹವಾಮಾನ ಮುಂದುವರಿದಿದೆ. ಬೆಳಿಗ್ಗೆ ಮಂಜಿನ ಕಾರಣದಿಂದ ವಾಹನ ಸವಾರರಿಗೆ ಎಚ್ಚರಿಕೆಯ ಸೂಚನೆ ನೀಡಲಾಗಿದೆ. ಚಿನ್ನದ ಬೆಲೆ ಇಂದು ಹಠಾತ್ ಇಳಿಕೆ. ಚಿನ್ನದ ಬೆಲೆಗಳಲ್ಲಿ ದಿಢೀರ್ ಕುಸಿತ ಕಂಡುಬಂದಿದೆ. ಹತ್ತು ಗ್ರಾಂ ಉದ್ದಕ್ಕೂ ಸುಮಾರು ಎರಡು ಸಾವಿರ ಇನ್ನೂರ ತೊಂಬತ್ತು ರೂಪೀಸ್ರಷ್ಟು ಬೆಲೆ ಕಡಿಮೆಯಾಗಿದ್ದು, ಹೂಡಿಕೆದಾರರಿಗೂ ಗ್ರಾಹಕರಿಗೂ ಇದು ಮಹತ್ವದ ಬೆಳವಣಿಗೆ. ಇಪ್ಪತ್ತಾರು ಜನವರಿ ಹಗಲಿನ ಭಯೋತ್ಪಾದಕ ತಿರುವಿಗೆ ಎಚ್ಚರಿಕೆ. ಎರಡು ಸಾವಿರ ಇಪ್ಪತ್ತಾರರ ಗಣರಾಜ್ಯೋತ್ಸವದ ಎಲ್ಲೆಡೆ ಭದ್ರತೆ ಕಠಿಣಗೊಳಿಸಲಾಗಿದೆ ಮತ್ತು ಪಾಕಿಸ್ತಾನದ ಖಫಿಯಾ ಸಂಸ್ಥೆ ಎಸೆ ಹಾಗೂ ಖಲಿಸ್ತಾನ್ ಉಗ್ರ ಮೂಲಗಳು ಸಂಭಾವ್ಯ ದಾಳಿಗಳಿಗೆ ಸಂಬಂಧಪಟ್ಟಿರುವ ಬಗ್ಗೆ ಸುರಕ್ಷತಾ ಏಜೆನ್ಸಿಗಳು ಮುನ್ಸೂಚನೆ ನೀಡಿದ್ದಾರೆ. ಬೆಂಗಳೂರು ಪಾಲಿಕೆಗಳು ಎರಡು ಸಾವಿರ ಇಪ್ಪತ್ತಾರು ಇಪ್ಪತ್ತೇಳು ಬಜೆಟ್ಗೆ ಸಿದ್ಧತೆ. ಜಿಬಿಯ ಅಂಗಭಾಗವಾದ ಐದು ನಗರ ಪಾಲಿಕೆಗಳು ಮುಂದಿನ ಹಣಕಾಸು ವರ್ಷದ ಬಜೆಟ್ ಯೋಜನೆ ಮತ್ತು ಅನುದಾನ ಯೋಜನೆಗಳನ್ನು ರೂಪಿಸುತ್ತಿದ್ದು, ಮೂಲಭೂತ ಸೇವೆಗಳಿಗೆ ತಿರುಗಿ ನೋಡಿಕೊಳ್ಳಲು ತಯಾರಾಗಿವೆ. ಶಿಕ್ಷಣ ಕ್ಷೇತ್ರದಲ್ಲಿ ವಿವಾದ, ನಲವತ್ತು ಸಾವಿರ ಸರ್ಕಾರಿ ಶಾಲೆಗಳ ಮ್ಯಾಚ್ ಮರ್ಜರ್ ಯೋಜನೆ. ಕರ್ನಾಟಕದ ಸರ್ಕಾರ ಕೆಪಿಎಸ್ ಮ್ಯಾಗ್ನೆಟ್ ಯೋಜನೆಯಡಿ ಲಕ್ಷಕ್ಕೂ ಸಮೀಪ ಸರ್ಕಾರಿ ಶಾಲೆಗಳ ವಿಲೀನ ಮಾರ್ಜರ್ ಆದೇಶ ಹೊರಡಿಸಿದ್ದು, ಈ ನಿರ್ಧಾರ ವಿರೋಧ ಪಕ್ಷಗಳು ಹಾಗೂ ಸಾರ್ವಜನಿಕ ಸಂಘಟನೆಗಳು ವಿರೋಧಿಸುತ್ತಿವೆ. ಇಂದಿನ ದಿನದ ತುಣುಕು ರಾಜ್ಯದ ಪ್ರಾ.